Kalaburagi ಜಿಲ್ಲೆಯಲ್ಲಿ ವಿವಿಧ ಭಾಗಗಳಲ್ಲಿ ಮರಳು ಸಾಗಾಣಿಕೆಗೆ ಸಂಬಂಧಿಸಿದಂತೆ ಕಾನೂನು ಬಾಹಿರ ಚಟುವಟಿಕೆಗಳು ಗಂಭೀರ ಮಟ್ಟದಲ್ಲಿ ನಡೆಯುತ್ತಿದ್ದು, ಯಾವುದೇ ಪರವಾನಗಿ, ದಾಖಲೆ ಅಥವಾ ರಾಯಲ್ಟಿ ಪಾವತಿಸದೆ ಮರಳು ತೋಟಕ್ಕೆ ಹಾಗೂ ಮರಳು ಸಾಗಾಣಿಕೆ ಸಾಮಾನ್ಯ ಘಟನೆಯಾಗಿದೆ ಎಂದು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷ ಸುನಿಲ್ ಇಂಗಿನ್ ಆರೋಪಿಸಿದರು. ಚಿತ್ತಾಪುರ ತಾಲೂಕಿನ ಕಾಟೇದೇವರಹಳ್ಳಿ, ಬಾಗೋಡಿ, ದಂಡೋತಿ, ಮುತ್ತುಗ ಗ್ರಾಮಗಳಲ್ಲಿ ಸಾವಿರಾರು ಟಿಪ್ಪರ್ಗಳು ಮರಳು ಸಂಗ್ರಹಿಸಿ ಅಕ್ರಮ ವ್ಯಾಪಾರ ನಡೆಸುತ್ತಿರುವುದು ಸ್ಥಳೀಯ ಮಟ್ಟದಲ್ಲಿ ಸ್ಪಷ್ಟವಾಗಿ ದೃಢಪಟ್ಟಿದೆ. ಈ ಸಂಬಂಧ ಜಿಪಿಎಸ್ ಫೋಟೋಗಳು, ಸ್ಥಳ ಮಾಹಿತಿ ಹಾಗೂ ಸಾಕ್ಷ್ಯಾಧಾರಗಳು ನೀಡಿದ್ರೂ ಸಹ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರು ಮತ್ತು ಸ್ಥಳೀಯ ಪೊಲೀಸರು ಯಾವುದೇ ರೀತಿಯಾಗಿ ಪರಿಣಾಮಕಾರಿ ಕ್ರಮ ಕೈಗೊಂಡಿಲ್ಲ. ಅಂದ್ರೆ ಇದರ ಅರ್ಥ ಅಧಿಕಾರಿಗಳು ಅಕ್ರಮ ಮರಳು ದಂಧೆಗೆ ಬೆಂಬಲವಾಗಿ ಮತ್ತು ಕಾವಲುಗಾರರಾಗಿ ನಿಂತಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಚಿತ್ತಾಪುರ ತಾಲೂಕಿನ ಈ ಹಳ್ಳಿಗಳಲ್ಲಿ ನಡೆಯುವ ಅಕ್ರಮ ಮರಳು ದಂಧೆ ಕುರಿತು ಜಿಲ್ಲಾಧಿಕಾರಿಗಳ ಗಮನದಲ್ಲಿ ಇದ್ರೂ ಕೂಡ ಜಿಲ್ಲಾಧಿಕಾರಿಗಳು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಅನ್ನುವುದು ನೋಡಿದ್ರೆ ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರ ಕುಮ್ಮಕ್ಕಿನಿಂದಲೇ ಅಕ್ರಮ ಮರಳು ದಂಧೆ ನಡೆಯುತ್ತಿರುವುದು ಸಾಬೀತಾಗುತ್ತಿದೆ ಎಂದರು.
Kalaburagi ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಮರಳು ಸಾಗಾಣಿಕೆ ಸಂಬಂಧ ಕಾನೂನು ಬಾಹಿರ ಚಟುವಟಿಕೆಗಳು ಬಹಳ ಗಟ್ಟಿಯಾಗಿ, ಗಂಭೀರವಾಗಿ, ಗಂಭೀರ ಮಟ್ಟದಲ್ಲಿ ನಡೆಯುತ್ತಿದ್ದು, ಈ ಮರಳು ಸಾಗಾಣಿಕೆಗಾಗಿ ಜಿಲ್ಲೆಯಲ್ಲಿ ಯಾವುದೇ ದಾಖಲೆಗಳಿಲ್ಲ, ಪರವಾನಗಿಗಳಿಲ್ಲ, ರಾಯಲ್ಟಿ ಅಂತೂ ಕಟ್ಟೋದೇ ಇಲ್ಲ. ರಾಜಾರೋಷವಾಗಿ ಏನಪ್ಪ ಅಂತಂದ್ರೆ Kalaburagi ಜಿಲ್ಲೆಯಲ್ಲಿ ಈ ಮರಳು ದಂಧೆ ಏನಪ್ಪ ಅಂದ್ರೆ ನಡೀತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂತಂದ್ರೆ ಈ ಒಂದು ಅಕ್ರಮ ಮರಳು ದಂಧೆಯಿಂದ
ಅಲ್ಲ, ನೀವು ಮೈಕ್ ದೂರ ಇಡೀರಿ. ನೀವು ಎಷ್ಟು ಜೋರು ಮಾತಾಡ್ತೀರಿ ಮಾತಾಡ್ರಿ, ಮೈಕ್ ದೂರ ಇಡ್ರಿ.
ಹಾಂ
ಇಲ್ಲ, ನೀವು ಜೋರು ಅನ್ರಿ, ಮೈಕ್ ದೂರ ಇಡೀರಿ.
okay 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 sir. ಹ್ಞೂ ಹ್ಞೂ okay okay thank you. Kalaburagi ಜಿಲ್ಲೆಯಲ್ಲಿ ಈ ವಿವಿಧ ಭಾಗಗಳೇನಪ್ಪ ಅಂತಂದ್ರೆ ಮರಳು ಸಾಗಾಣಿಕೆ ಅಂತಕ್ಕಂಥದ್ದು ಭಾಳ ದೊಡ್ಡ ಮಟ್ಟದಲ್ಲಿ ಅಕ್ರಮವಾಗಿ ನಡೀತಾ ಇದೆ. ಇದಕ್ಕೆ ಯಾವುದೇ ರೀತಿಯಿಂದ ರಾಯಲ್ಟಿ ಇಲ್ಲ, ಪರವಾನಗಿ ಇಲ್ಲ ಮತ್ತು ಯಾವುದೇ ದಾಖಲೆ ಕೂಡ ಇಲ್ಲ. ಇದರಿಂದ ಏನಾಗ್ತದೆ ಅಂತಂದರೆ ರಾಜ್ಯದ ಒಂದು ಏನಪ್ಪ, ರಾಜ್ಯದ ಒಂದು ದೊಡ್ಡ ಮಟ್ಟದ ಒಂದು ಆದಾಯ ಏನಪ್ಪ ಅಂದ್ರೆ ಹಾನಿಯಾಗ್ತಾಯಿದೆ. ಜೊತೆಗೆ ಪರಿಸರ ನಾಶ ಮತ್ತು ಕಾನೂನು ಸುವ್ಯವಸ್ಥೆಗೆ ಏನಪ್ಪ ಅಂದ್ರೆ ಧಕ್ಕೆ ಬರ್ತಾ ಇದೆ. ಪ್ರಮುಖವಾಗಿ ಈ ಚಿತ್ತಾಪುರ ತಾಲೂಕಿನ ಕಾಟಂ ದೇವರಹಳ್ಳಿ, ದಂಡೋತಿ, ಬಾಗೋಡಿ, ಮುತ್ತುಗಾ ಗ್ರಾಮಗಳಲ್ಲಿ ಏನಪ್ಪ ಅಂತಂದ್ರೆ ಈ ಅಕ್ರಮ ಮರಳು ಸಾಗಾಣಿಕೆ ಭಾಳ ರಾಜಾರೋಷವಾಗಿ ನಡೀತಾ ಇದೆ. ಇದ್ರ ಸಂಬಂಧಪಟ್ಟಂಗೆ ನಾವು GPS ಫೋಟೋಗಳು, ಆ ಜಾಗದ ಮಾಹಿತಿ ಮತ್ತು ಅನೇಕ ಸಾಕ್ಷ್ಯಾಧಾರಗಳನ್ನು ಸಂಬಂಧಪಟ್ಟ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರಿಗೆ ಮತ್ತು ಶಹಾಬಾದ್ DYSP ಅವರಿಗೆ, ಮಾಡ್ಬೋಳ್ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಅವರಿಗೆ, ಕಾಳಗಿ ಸರ್ಕಲ್ ಇವರಿಗೆ ಮಾಹಿತಿ ಕೊಟ್ಟರು ಕೂಡ ಯಾವುದೇ ರೀತಿಯಿಂದ ಕ್ರಮ ಕೈಗೊಳ್ಳಲಿಕ್ಕೆ ಆಗ್ತಾಯಿಲ್ಲ. ಇವರು ಯಾಕೆ ಕ್ರಮ ಕೈಗೊಳ್ಳುತ್ತಿಲ್ಲ ಅಂತಂತಂದರೆ, ಈ ಅಕ್ರಮ ಮರಳು ದಂಧೆ ಮಾಡ್ತಕ್ಕಂಥವ್ರ ಹತ್ತಿರ ಏನಪ್ಪ ಅಂದ್ರೆ ಇವರು ಒಳ ಒಪ್ಪಂದ ಮಾಡಿಕೊಂಡು ಅವರಿಂದ ಹಪ್ತ ಪಡ್ಕೊಂಡು ಈ ಅಕ್ರಮ ದಂಧೆ ಮಾಡುವವರ ಬೆಂಬಲವಾಗಿ ನಿಂತು ಅವರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಅಂಥೇಳಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಜೊತೆಗೆ ಈ ಜಿಲ್ಲೆಯಲ್ಲಿ ಈ ಮರಳು ದಂಧೆ ಅಂತಕ್ಕಂಥ ಭಾಳ ಸಾಮಾನ್ಯ ಆಗ್ಯದ, ಇದು ಜನರ ಒಂದು ಮಾತಾಗ್ಯದ. ಇಷ್ಟೆಲ್ಲ ಇದ್ದರೂ ಕೂಡ kalaburagi ಜಿಲ್ಲಾಧಿಕಾರಿಗಳು ಏನಪ್ಪ ಅಂದ್ರೆ ತಮ್ಮ ಕಣ್ಣು ಕಿವಿ ಬಾಯಿ ಮುಚ್ಕೊಂಡು ಏನಪ್ಪ ಅಂದ್ರೆ ಸುಮ್ ಕುಂತ. ಅಂದ್ರೆ ಇದರ ಅರ್ಥ ಏನು? ಇದರ ಅರ್ಥ ಈ ಜಿಲ್ಲೆಯಲ್ಲಿ ನಡೀತಕ್ಕಂತಹ ಅಕ್ರಮ ಮರಳುಗಾರಿಕೆಗೆ ಏನಪ್ಪ ಅಂದ್ರೆ ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಕುಮ್ಮಕ್ಕಿನಿಂದಲೇ ನಡೆಯುತ್ತದೆ ಅಂತೇಳಿ ಈ ಮೂಲಕ ಸಾಬೀತಾಗ್ತದೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburagi. Doctor SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ITI college ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburagi. Phone number 08472256163.